ಕರಾಳ ಕಳಂಕಿತ ನೈಸ್ ಕಂಪನಿ ರದ್ದು ಆಗಲೇಬೇಕು. ಬಿಎಂಐಸಿ ಯೋಜನೆಯಿಂದ ನೈಸ್ ಕಂಪನಿ ಆಗಲೇಬೇಕು. ಹೋರಾಟಕ್ಕೆ ಜಯವಾಗಲಿ. ನೈಸ್ ಭೂ ಸಂತ್ರಸ್ತ ರೈತರ ಹೋರಾಟಕ್ಕೆ ಜಯವಾಗಲಿ. ನೈಸ್ ಹೋರಾಟಕ್ಕೆ ಜಯವಾಗಲಿ. ಧಿಕ್ಕಾರ. ನೈಸ್ ಕಂಪನಿಯ ಗೂಂಡಾ ಮತ್ತು ರೌಡಿಗಳ ದಾಳಿಗೆ ಎದುರುವುದಿಲ್ಲ.
ಸಾಹೇಬ್ರಲ್ಲಿ ನನ್ನ ನನ್ನ ವಿನಂತಿ, ಇದು ಬರೋವರೆಗೂ ನಾವು ಕಾಯ್ತೀವಿ, ನಾವೇನ್ ತೊಂದರೆ ಇಲ್ಲ. ಯಾಕಂದ್ರೆ ಸರ್ಕಾರದ ಕಾನೂನುಗಳನ್ನ ಪಾಲನೆ ಮಾಡೋದು ನಮ್ಮ ಕರ್ತವ್ಯ ಅಂತ ತಿಳ್ಕೊಂಡ್ರೆ ನಾವು. ಆದ್ರೆ ಆಗ್ಬೇಕಾಗಿರೋದ್ರಿಂದ ತುರ್ತಾಗಿ ನೈಸ್ ಗೂಂಡಾಗಳು ಸರ್ಕಾರದ ಕರ್ತವ್ಯ. ಹಂಗಾಗಿ ಲೋಕಲ್ ಆಗಿರ್ತಕ್ಕಂಥ ಎಲ್ಲಾ ಪೊಲೀಸ್ ಸಿಬ್ಬಂದಿಗೆ ಮೆಸೇಜ್ ಮಾಡಿ, ಸರ್ ದಯವಿಟ್ಟು ಪದ ದಯವಿಟ್ಟು ಸಂಬಂಧಪಟ್ಟಂತ ಎಲ್ಲಾ ಪೊಲೀಸ್ ಅಧಿಕಾರಿಗಳಿಗೆ ಆದೇಶ ಜಾರಿ ಮಾಡಿ ರೈತರ ಮೇಲೆ ಆಗ್ತಾ ಇರ್ತಕ್ಕಂಥ ಹಲ್ಲೆ ನಿಲ್ಲಿಸಬೇಕು. ಯಾಕೆಂತಂದ್ರೆ ಹೆಂಗಸರು ಮಕ್ಕಳು ಅಂದ್ರೆ ಹಲ್ಲೆ ಮಾಡಬೇಕಾದ್ರೆ ಅಕಸ್ಮಾತ್ ಅವ್ರು ಬಂದ್ರೆ ನಮ್ಗೇನ್ ದೊಡ್ಡದಲ್ಲ, ಅದು ನಾವು ಬೇಕಾದಷ್ಟು ನೋಡಿದೀವಲ್ಲ, ಅವ್ರನ್ನೆಲ್ಲ ಮರಕ್ಕೆ ಕಟ್ಟಾಕಿ ನೀರು ಅಂತ ಕಳ್ಸಿರ್ತದೆ. ಆದ್ರೆ ಕಾನೂನನ್ನ ನಾವು ಕೈ ತಗೊಳಲ್ಲ. ದಯವಿಟ್ಟು ಸಂಬಂಧಪಟ್ಟವ್ರಿಗೆ ಆದೇಶ ಮಾಡಬೇಕು ಸರ್. ತಾವೆಲ್ಲ ಯಾವುದೇ ಕಾಮಗಾರಿ ನಡೀದಂಗೆ ಸಲಹಾ ಸಮಿತಿ ವರದಿ ಬರೋವರೆಗೂ ನಾವು ಕಾಯ್ತೀವಿ, ಅವರು ಕಾಯ್ಲಿ. ಸಲಹಾ ಸಮಿತಿ ವರದಿ ಬಂದ ನಂತರ ಅದನ್ನ ಯಾವ ರೀತಿ ಅನುಷ್ಠಾನ ಮಾಡಬೇಕು ಅಂತ ಅದನ್ನ ಮುಂದೆ ಮಾತಾಡೋಣ. ದಯವಿಟ್ಟು.
ಮಾನ್ಯ ಅಧಿಕಾರಿಗಳಲ್ಲಿ ವಿನಂತಿ, ನೀವು ಮನವಿ ಪತ್ರ ತಗೊಳ್ತೀರಿ, ಹೋಗ್ಬಿಡ್ತೀರಿ, ಆಮೇಲೆ ಏನಾಯ್ತು ಅಂತ ನಮ್ಗೆ ಗೊತ್ತಾಗಲ್ಲ. ಅದಕ್ಕೆ ಮಂತ್ರಿಗಳ ಜೊತೆ ಮಾತಾಡಿ ನಮ್ಮ ಸಭೆ ನಡೆಸಿ ಅಂತೇಳಿ ಒಂದು ದಿನಾಂಕ ನಿಗದಿ ಮಾಡಿ ಕೊಡಿ ಅಂತೇಳಿ ನಾವು ವಿನಂತಿ ಮಾಡ್ತಾ ಇದ್ದೀವಿ ಸರ್.
ಸರ್ ಸರ್ ಈ ಕಡೆ ಈ ಕಡೆ ಸರ್.
ಒಂದು ದಿನಾಂಕ ನಿಗದಿ ಮಾಡಿ ನಮ್ಮ ಜೊತೆಲಿ ಮಾಡೋದಾ? Okay okay sir, thank you, thank you very much.
ಕೂಡಲೇ ಸಭೆ ನಿಗದಿಪಡಿಸೋದಕ್ಕೂ ತಾವೆಲ್ಲ ಕೋರ್ಕೊಂಡಿದ್ದೀರಿ ಅಂತ ನಾನು ಸಹ ಮಿನಿಸ್ಟರ್ ಗಮನಕ್ಕೆ ತರ್ತೀನಿ.
ಇರ್ತಕ್ಕಂಥ ಜಾಗದಲ್ಲಿ ಇದಾಗಿರೋದು. ದಯವಿಟ್ಟು ಮೊನ್ನೆ ಕುಡದಳ್ಳಿ ಭಾಗದಲ್ಲಿ ನಲವತ್ತೆಂಟರಿಂದ ಅರವತ್ತು ಎಕರೆ ಗೋಮಾಳ ಜಾಗ ಇದೆ. ಗೋಮಾಳ ಜಾಗದಲ್ಲಿ ಕಮರ್ಷಿಯಲ್ ಜಾಗ ಮಾಡ್ತಾ ಇದ್ದಾರೆ. ಆಮೇಲೆ ಬೇರೆಯವ್ರಿಗೆ ಬಾಡಿಗೆಗೆ ಇಟ್ಕೊಟ್ಟಿದ್ದಾರೆ, ಸ್ಪೋರ್ಟ್ಸ್ ಕ್ಲಬ್ಗೆ ಮತ್ತೆ ಬೇರೆದಕ್ಕೆಲ್ಲ ಅಲ್ಲಿ ಈಗ ಸರ್ಕಾರಿ ಜಾಗನ ಬೇರೆ ಇದಕ್ಕೆ ಕೊಡ್ತಾ ಇದ್ದಾರೆ ನೈಸ್ ಕಂಪ್ನಿ ಹೆಸರಲ್ಲಿ. ದಯವಿಟ್ಟು ದಯವಿಟ್ಟು ಇದನ್ನ ಕೂಡಲೇ ಇದನ್ನ ತಡೆಗಟ್ಟಬೇಕು ಅಂತ ಹೇಳಿ. ಮತ್ತೆ ನೈಸ್ ಜಾಗದಲ್ಲೂ ಅದೇ ತರ ಮಾಡ್ತಾ ಇದ್ದಾರೆ. ಎಕ್ಸಿಬಿಷನ್ ಅವ್ರಿಗೆ ಪಾರ್ಕಿಂಗ್ ಬಾಡಿಗೆ ಕೊಡ್ತಾ ಇದ್ದಾರೆ, ಇದು ಫ್ಲೆಕ್ಸ್ಗಳಿಗೆ ಬಾಡಿಗೆ ಕೊಡ್ತಾ ಇದ್ದಾರೆ ಜಾಗಗಳು. ದಯವಿಟ್ಟು ಇದನ್ನ ಒಂದು ಗಮನಕ್ಕೆ ತಂದು ಕೂಡಲೇ ಅದನ್ನ ಸ್ಟಾಪ್ ಮಾಡ್ಬೇಕು ಅಂತ ನಿಮ್ಮಲ್ಲಿ ಮನವಿ.
ಈಗ ಒಂದ್ ಕೆಲಸ ಮಾಡುವ, ಒಬ್ಬೊಬ್ಬರದ್ದು ಮಾತಾಡ್ತಾ ಕೂತ್ರೆ ಆಗೋದಿಲ್ಲ. ಮಂತ್ರಿಗಳು ಒಂದು ಸಭೆಯನ್ನ ಫಿಕ್ಸ್ ಮಾಡ್ಲಿ, ಆ ಸಭೆಯಲ್ಲಿ ಒಂದೊಂದು ಪ್ರದೇಶದ್ದು ನಿರ್ದಿಷ್ಟವಾಗಿ ಚರ್ಚೆ ಮಾಡೋದಕ್ಕೆ ಸಾಧ್ಯ ಆಗತ್ತೆ. ಅದಕ್ಕೆ ನೀವು ದಯಮಾಡಿ ಒತ್ತು ಕೊಡಬೇಕು. ನಿಮ್ಮ ಪ್ರಿನ್ಸಿಪಲ್ ಸೆಕ್ರೆಟರಿ ತಾವು ಮತ್ತೆ ಮಂತ್ರಿಗಳು ಇದು ಒಂದು ಸಭೆ ನಡೆಸಿದ್ರೆ ಪ್ರಯೋಜನ ಆಗ್ತದೆ. ಆಗ್ಬೋದಲ್ಲ? ಓಕೆ.
ಕರಾಳ ಕಳಂಕಿತ ನೈಸ್ ಕಂಪನಿ ರದ್ದು ಆಗಲೇಬೇಕು. ಬಿಎಂಐಸಿ ಯೋಜನೆಯಿಂದ ನೈಸ್ ಕಂಪನಿ ಮಾಡಲೇಬೇಕು. ಹೋರಾಟಕ್ಕೆ ಜಯವಾಗಲಿ. ನೈಸ್ ಭೂ ಸಂತ್ರಸ್ತ ರೈತರ ಹೋರಾಟಕ್ಕೆ ಜಯವಾಗಲಿ. ನೈಸ್ ಹೋರಾಟಕ್ಕೆ ಜಯವಾಗಲಿ. ಧಿಕ್ಕಾರ. ನೈಸ್ ಕಂಪನಿಯ ಗೂಂಡಾ ಮತ್ತು ರೌಡಿಗಳ ದಾಳಿಗೆ ಎದುರುವುದಿಲ್ಲ. ನೈಸ್ ಕಂಪನಿ ಅಕ್ರಮಗಳಿಗೆ ಕಡಿವಾಣ ಹಾಕುತ್ತೇವೆ.